ಬಿಟ್ರೆ ಕೆಳಗೆ ಇಳದ ಎಲ್ಲರೂ ಮನಿ ಮನಿ ಹುಡುಕ್ಯಾಡಕತ್ತಾರ. ಅಮಾಸಿ ದಿವಸ ಮರುದಿವ್ಸ ಅಮಾಸಿ ಮರುದಿವ್ಸ ಅಮಾಸಿ ರಾತ್ರಿ ಆಗೈತಿ. ಇವಂಗ ದೇವ್ರ ಕೋಲಿ ಕಂಡತ್, ದೇವ್ರ ಕೋಲಿಯಾಗಿನ ದೀಪ ಕಂಡತ್, ಆ ದೀಪದ ಜೊತೆ ವಿಠ್ಠಲನ ಮೂರ್ತಿ ಕಂಡತ್. ನೋಡಿದ, ಸಾಷ್ಟಾಂಗ ನಮಸ್ಕಾರ ಹಾಕಿದ, ಕಿಸೆದಾನ ಚಳ್ಳಮ ತೆಗದ, ಸ್ಟಾರ್ಟ್ ಮಾಡಿದ, ವಿಠ್ಠಲ ವಿಠ್ಠಲ ಪಾಂಡುರಂಗ ವಿಠ್ಠಲ ವಿಠ. ಏನು ಬಂದಿದ್ದು ಅಲ್ಲ ಇವಕ್ಕ, ಹಿಂಗ ಓಡಾಡಿದ್ದು ಮನ್ಯಾಗ. ಏ ಆ ಕಡೊಂದು ಈ ಕಡೊಂದು ಆ ಕಡೊಂದು ಈ ಕಡೊಂದು, ಇದೆಲ್ಲಿ ಬಂತೋ ಕುತ್ತಿಗೆಗೆ ಸಿಕ್ಕವೋ ಯಪ್ಪು ಸತ್ಯವೋ ಯಪ್ಪು ಅಂತೇಳಿ ಮನೆ ತುಂಬ ಓಡಾಡಿದು. ಅವಾಗ ಇವ ಹೋಗಿ ಸಂಧ್ಯಾಗ ಅಲ್ಲೊಂದು ಸಂಧಿ ಇಲ್ಲೊಂದು ಸಂಧಿ ಒಟ್ಟು ಹೋಗಿ ಅಲ್ಲಿ ಡಕ್ಕೊಂಡು ಯಾರಿಗೆ ಕಾಣ್ಲಾರ. ಮತ್ತ ಇವ ಸ್ಟಾರ್ಟ ಮಾಡಿದ್ದಲ್ಲ, ವಿಠ್ಠಲ ವಿಠ್ಠಲ ಪಾಂಡುರಂಗ ವಿಠ್ಠಲ ವಿಠ್ಠಲ ಪಾಂಡುರಂಗ. ಈ ಶಬ್ದಕ್ಕೇನು ಮನ್ಯಾಗಿನವ್ರು ಸುಮ್ಕೊಂಡಿರ್ತಾರನ? ಹೇಳ್ತಾರ, ಯಪ್ಪ ಪಾಂಡುರಂಗನ ಸ್ಮರಣ ನಡೆದೈತಿ, ಎಲ್ಲಿ ನಡೆದತ್ತಂತೇಳಿ ಹೊರಗೆ ಬರ್ತಾರ. ದೇವರ ಮನೆಯೊಳಗೆ ನಾಮ ಹಾಕ್ಕೊಂಡು ಕೈಯಾಗ ಚಳ್ಳಮ್ ಹಿಡ್ಕೊಂಡು ಕಣ್ಣು ಮುಚ್ಚಿ ಭಜನಾ ಮಾಡಕತ್ತ ನೀವು. ಮನ್ಯಾಗಿನವ್ರು ಒಟ್ಟರು ಬಂದು ಸಾಷ್ಟಾಂಗ ನಮಸ್ಕಾರ ಹಾಕಿದ್ರು. ಯಪ್ಪ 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 ಭಗವಂತ ಎಲ್ಲಿಂದ ಬಂದೋ ಯಪ್ಪ, ಅಮಾವಾಸ್ಯೆ ದಿವಸ ಇಂಥ ಮಹಾತ್ಮ ನಮ್ಮ ಮನೆಗೆ ಬರ್ತಾನ. ಅವು ಮುಗ್ಧ ಭಕ್ತರು. ಎಲ್ಲಿಂದ ಬಂದಿಯೋ ಯಪ್ಪ? ಮ್ಯಾಗಿಂದ ಬಂದಿನ ನಾನು. ಎಲ್ಲಿಂದ ಬಂದಿ? ಅಲ್ಲಿ ನೋಡ್ರಿ ಹಗ್ಗ ಬಿದ್ದಿತ್ತು ನೋಡ್ರಿ, ಅಲ್ಲಿಂದ ಬಂದಿನಿ. ಯಪ್ಪ ಒಬ್ಬನ ಬಂದೇನು? ಇಲ್ಲಿಲ್ಲ, ನನ್ನ ಹಿಂದೆ 4 ಜನ ಬಂದಾರ ಅಂದ್. ಇವು ಕೆದಿ ಡಬ್ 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 ಎಲ್ಲಿ ಸಿಕ್ಕಾಕೊಂಡೆವು, ಪೊಲೀಸಿಗೆ ಸಿಕ್ಕಿ ಕೊಡ್ತಾನ, ನಮ್ಮನ್ನು ಬಡಿಸ್ತಾನ, ಇನ್ನು ನಮ್ಮ ಕತಿ ಮುಗೀತು ಅನ್ಕೊಂಡು ಅಲ್ಲೇ ಕೂತೀವಿ. 4 ಜನ ಎಲ್ಲದಾರ? ಅಲ್ಲೇ ಸಂಧ್ಯಾಗ ಎಲ್ಲಾರು ಇರ್ತಾರ ನೋಡಿ ಕರ್ಕೊಂಡು ಬರ್ರಿ ಅಂದ. ಇವ ಸ್ಟಾರ್ಟ್ ಮಾಡಿದ ಹೊಳ್ಳಿ, ವಿಠ್ಠಲ ವಿಠ್ಠಲ ಪಾಂಡುರಂಗ ವಿಠ್ಠಲ ವಿಠ್ಠಲ ಪಾಂಡುರಂಗ. ಏಹೇ ಅವಕ್ಕಲ್ಲೇ ಅಲ್ಲಿ ಹೋದ್ರು. ಅವರೆಲ್ಲ ಸಂಧ್ಯಾಗ ನಿಂತಿದ್ರು. ಇವ್ರು ಮನೆಯಾಗಿನವ್ರು, ಗುರುಗಳ ಬರಿಪ್ಪ, ನೀವು ಜಳಕ ಮಾಡ್ರಿ, ಪ್ರಸಾದ ಮಾಡ್ರಿ, ಹೋಗ್ಬೇಕು ಬರ್ರಿಪ್ಪ ಅಂದ. ಏಹೇ ನಾವು ಬರೋದಿಲ್ಲ, ಇಲ್ಲೇ ಕುಂಡಿರ್ತೇವು ಅಂದ್. ಏಹೇ ನಾವು ಬರೋದಿಲ್ಲ, ಇಲ್ಲೇ ಕುಂಡಿರ್ತೇವು ಅಂದ್. ಅವಾಗ ಇವ್ರು ಹೊಳ್ಳಿ ಬಂದ್ರು. ಇವನ ಹತ್ರ ನಿಂತಾರ, ಭಕ್ತನ ಹತ್ರ. ಯಪ್ಪ ಅವ್ರು ಬರವಲ್ರು. ಏ ಹೆಂಗ, ಅವ್ರು ನನ್ನ ಗುರುಗಳದಾರ, ಅವ್ರು 4 ಜನ ನನ್ನ ಗುರುಗಳದಾರ, ಅವ್ರು ಹಂಗ ಬರ್ತಾರನ, ಹೋಗ್ರಿ ಸಾಷ್ಟಾಂಗ ನಮಸ್ಕಾರ ಹಾಕಿ ಕರ್ಕೊಂಡು ಬರ್ರಿ ಅಂದ್ ಹೋದು.
ಸಾಷ್ಟಾಂಗ ನಮಸ್ಕಾರ ಹಾಕಿದ್ವು. ಬರ್ರಿಪ್ಪ ಬರ್ರಿಪ್ಪ ಅಂತೇಳಿ 10 ಸಲ ಕರೆದಾಗ ಬಂದ್ರು. ಅವು ಹೆದರ್ಕೋತ ಹೆದರ್ ಕೈ ಕಾಲು ನಡ್ಗಾಕತ್ತಾವು. ಹೆದರ್ಕೋತ ಹೆದರ್ಕೋತ ಬಂದು ಬರೋಣ ಅಲ್ಲಿರುವೇನು ಒಳಗಿದ್ದಲ್ಲ ಭಕ್ತ, ಅವನು ಕರ್ಕೊಂಡು ಬಂದರು. ಕರ್ಕೊಂಡು ಬಂದು 5 ಜನಕ್ಕೆ ಸ್ವಚ್ಛಗೆ ಜಳಕ ಮಾಡಿಸಿದ್ರು. ಜಳಕ ಮಾಡಿಸಿ ಹೊಸ ಬಟ್ಟಿ ಕೊಟ್ಟು ಬಟ್ಟಿ ಕೊಡಿಸಿ ಪೂಜೆ ಮಾಡಿಸಿದ್ರು. ಪೂಜೆ ಮಾಡಿಸಿದ ಮ್ಯಾಗ ಕುಂಡ್ರಿಸಿ ಮನ್ಯಾಗ ಅಮಾಸಿ ದಿವಸ ಮಸ್ತ್ ಅಡುಗೆ ಮಾಡಿದ್ರು. ಒಟ್ರಿಗೆ ಊಟ ಮಾಡಿಸಿದ್ರು. ಊಟ ಮಾಡಿಸಿ ಮ್ಯಾಗ ಇವು ಊಟ ಮಾಡಾಕತ್ತಾವು, ಸಮಾಧಾನನೇ ಇಲ್ಲ ಇವಕ್ಕೆ. ಊಟ ಆದ್ಮ್ಯಾಗ ನಮ್ಮ ಕತಿ ಮುಗೀತು. ಹೋಳಿಗೆ ತಿಂತಾವ, ಕೈ ನಡಗಕತ್ತೈತಿ, ತುಪ್ಪ ಅರ್ಧ ಕೆಳಗೆ ಬೀಳತೈತಿ, ಅರ್ಧ ಬಾಯಾಗ ಹೋಗತಿ. ಎಲ್ಲಿ ನಾ ಹೊಕ್ಕಿನ ಜೈಲಿಗೆ ಅಂತೇಳಿ ಇವಕ್ಕೆ ಚಿಂತಿ. ಊಟ ಆಗಣ ಮತ್ತ 5 ಜನ ನಿಲ್ಲಿಸಿದ್ರು. ನಿಲ್ಲಿಸಿ ಒಂದು ವಸ್ತ್ರ ಮ್ಯಾಗ ಎಲಿ ಮ್ಯಾಗ 101 ರೂಪಾಯಿ ಕೈಯಾಗ ಕೊಟ್ರು. ಯಪ್ಪ ಗುರುಗಳ, ನಾವು ಯಾವ ಜನ್ಮದ ಪುಣ್ಯ ಮಾಡಿದ್ದೇವೇನು, ಮಹಾತ್ಮರಾಗಿ ನಮ್ಮ ಮನೆಗೆ ಬಂದು ನೀವು ಭಜನಾ ಮಾಡಾಕತ್ತಿರದ ನಿಜವಾಗ್ಲೂ ಪಾಂಡುರಂಗನ ನಮಗೆ ಮನೆಗೆ ಬಂದಂಗೆ ಆಗೈತಿ ಅಂತೇಳಿ ಸಾಷ್ಟಾಂಗ ನಮಸ್ಕಾರ ಹಾಕಿದ್ರು. ಆತು ಹೋಗಿ ಬರ್ರಿ ಅಂತ. ಅವಾಗ ಇವ್ ನಾಲ್ಕು ಇವನು ಬೆನ್ನು ಹತ್ತಿದ್ರು. ಇವ್ರ ಮನೆಯಿಂದ ಅರ್ಧ ಕಿಲೋಮೀಟ್ರ್ ಪೊಲೀಸ್ ಠಾಣೆ, ಇವ್ರ ಮನೆಯಿಂದ ಅರ್ಧ ಕಿಲೋಮೀಟ್ರ್ ಪೊಲೀಸ್ ಠಾಣೆ ನಡ್ಕೊಂತ ಹೊಂಟಾರ. ಇವ ನಮ್ಮನ್ನು ಸಿಕ್ಕ ಹಾಕ್ಸ್ಯಾನ, ಪೊಲೀಸ್ ಠಾಣೆ ರೋಡಿಗೆನ ಹೊಂಟಾನ, ಅಲ್ಲೇ ಕರ್ಕೊಂಡು ಹೊಕ್ಕಾನ ಅಂತೇಳಿ ಇವಕ್ಕೆ ಚಿಂತೆ. ಹೊಂಟು ಹೊಂಟು ಪೊಲೀಸ್ ಠಾಣೆ ಬಂತು. ನಾವೇನು ತಿರುಗಿ ನೋಡಲಿಲ್ಲ. ಪೊಲೀಸ್ ಠಾಣೆ ದಾಟ್ತು, ಮುಂದೆ ಹೊಕ್ಕಾರ. ಅವಾಗ ಯಪ್ಪ ನಿನ್ರಿ ನೀನು ಒಂದು, ನಿನ್ರು ಒಂದು, ಯಾರು ನೀನು ಅಂತ ಕೇಳಿದ್ರು ಇವ್ರು 4 ಜನ ಕಳ್ರು. ಯಾರು ನೀನು ಅಂತ. ನೋಡಪ್ಪ, ನನ್ನ ಹೆಸರು ತುಕಾರಾಮ ಅಂದು. ನನ್ನ ಹೆಸರು ತುಕಾರಾಮ ಅಂದ. ಅಲ್ಲಿಯಪ್ಪ, ನೀ ನಿಜವಾಗ್ಲೂ ಬಹಳ ದೊಡ್ಡ ಮಹಾತ್ಮ ಅದಿ ಅನ್ನಂಗೆ ಕಾಣಿಸುತ್ತೆ. ನಾವು ಇಷ್ಟು ದಿವಸ ಕಳ್ಳತನ ಮಾಡೇವು, ಯಾರೂ ನಮಗೆ ಗೌರವ ಕೊಟ್ಟಿಲ್ಲ, ಯಾರೂ ಒಂದು ತುತ್ತು ಊಟ ಮಾಡಂತ ಹೇಳಿಲ್ಲ, ಯಾರೂ ನಮಗೆ ಒಂದಿಟ್ಟು ದಕ್ಷಿಣ ಕೊಟ್ಟಿಲ್ಲ, ಯಾರೂ ನಮಗೆ ಜಳಕ ಮಾಡಿಸಿಲ್ಲ, ಯಾರೂ ನಮಗೆ ಗೌರವ ಕೊಟ್ಟಿಲ್ಲ. ಆದ್ರೆ ನೀ ಇಂಥ ಮಹಾತ್ಮ ಅದಿಯಲ್ಲ, ನಿನ್ನ ಒಂದು ಕ್ಷಣದ ಸಂಘದಿಂದ ನಾವು ಕಳ್ಳರನ್ನೋದು ಮರೆತು ನಮ್ಮನ್ನು ಮಹಾತ್ಮರನ್ನಾಗಿ ನೋಡಿದ್ರಪ್ಪ ಭಕ್ತರು, ಅದು ಮಹಾತ್ಮರ ಸಂಘದಿಂದ ಮಾತ್ರ ಸಾಧ್ಯ. ತುಕಾರಾಮನ ಒಂದೇ ಒಂದು ತಾಸಿನ ಸಂಘದಿಂದ ಆ ಕಳ್ಳರು ಹೋಗಿ ತುಕಾರಾಮ ಬರೆದಿರುವಂತಹ ಅಭಂಗಗಳನ್ನು ಬರೆಯುವಂತಹ, ಸಂಗ್ರಹ ಮಾಡುವಂತಹ ಸೇವಕರಾದ್ರಂತೆ. ಅದಕ್ಕೆ ಹೇಳ್ತಾರೆ, ಸತ್ಯವಂತರ ಸಂಘವಿರಲು ತೀರ್ಥವೇತಕೆ. ಮಹಾತ್ಮರ ಸಂಘ ಬಹಳ ದೊಡ್ಡ, ಬಹಳ ಅದ್ಭುತ. ಏನಾಗಿಬಿಡ್ತದ ಒಂದೀಟ ಮಹಾತ್ಮರ ಸಂಘ ಮಾಡೋದ್ರಿಂದ? ಒಬ್ಬ ಮುಗ್ಧ, ಬಹಳ ಮುಗ್ಧ ಇದ್ದ.
ಒಂದು ವಿಠ್ಠಲ ಮಂದಿರದೊಳಗೆ ಕುತ್ಕೊಂಡು ಭಜನೆ ಮಾಡಾಕತ್ತಿದ್ದ, ಚಳ್ಳಂ ತಗೊಂಡು ಭಜನೆ ಮಾಡಾಕತ್ತಿದ್ದ. ಎಷ್ಟು ಚಂದ, ವಿಠ್ಠಲ ವಿಠ್ಠಲ ಪಾಂಡುರಂಗ, ವಿಠ್ಠಲ ವಿಠ್ಠಲ ಪಾಂಡುರಂಗ, ವಿಠ್ಠಲ ವಿಠ್ಠಲ ಪಾಂಡುರಂಗ. ಎಷ್ಟು ಮರತ್ ನೋಡ್ರಿ, ಹಾ ಕೇಳಾಕ ಆನಂದ ಅನಿಸುತ್ತಲ್ಲ. ಹಿಂಗ ಒಬ್ಬ ಮುಗ್ಧ ಭಕ್ತ ಬಾರಿಸ್ಕೋತ ಕೂತಿದ್ದ, ಹಿಂಗ ಹಾಡ್ಕೋತ ಕೂತಿದ್ದ. ರಾತ್ರಿ ಭಜನೆ ಅನ್ನೋದು ಎಲ್ಲಾನು ಮರಿಸಿ ಬಿಡ್ತದ, ಎಲ್ಲಾನು ಮರಿಸಿ ಬಿಡ್ತದ. ಹಿಂಗ ಕೂತಾನ. ರಾತ್ರಿ 9 ಆತ್, 10 ಆತ್, 11ಕ್ಕೆ ಏನಾತ್ ಗೊತ್ತ? 4 ಜನ ಕಳ್ಳರು ಬಂದ್ರು. 4 ಜನ ಕಳ್ಳರು ಬಂದ್ರು. ಕಳ್ಳರು ಬಂದ್ರ ನೋಡಿದ್ರು, ಇಲ್ಲಿ ಯಾರೋ ಒಬ್ಬ ಕೂತಾನ, ಇಲ್ಲಿ ಯಾರೋ ಒಬ್ಬ ಕೂತಾನ, ಇವನು ಒಬ್ಬ ನಮ್ಮ ಜೊತೆ ಕರ್ಕೊಂಡು ಹೋಗೋಣ ಅಂದ್ರು. ಇವನು ಒಬ್ಬ ನನ್ನ ಜೊತೆ ಕರ್ಕೊಂಡು ಹೋಗೋಣ ಅಂತ ಆತು. ಅಲ್ಲಿ ಕೂತಿದ್ದ. ಏ ತಮ್ಮ ಹೇಳು ಅಂದ್. ಯಾಕ್ರಿ ನಾ ಚಲೋ ತಂಗ ಭಜನೆ ಮಾಡ್ಕೋತ ಕೂತೀನಿ, ನನ್ನ ಯಾಕೆ ಬಸ್ತೀರಿ? ಹೇಳು ಅಂದ್. ಹೇಳು ಅಣ್ಣ. ಎದಕ್ರಿ ಅಂದ್. ಇಲ್ಲೇ ಒಂದು ಕೆಲ್ಸಕ್ಕೆ ಹೊಂಟೆ ಬರ್ತೀನಿ. ಹ್ಞೂ ರೀ ಬರ್ತೀನಿ ರೀ, ಖಾಲಿ ಕೂತಿತ್ತು ಬರ್ತೀನಿ ರೀ. ಆತು ಅಂತೇಳಿ ಹನಿ ಮ್ಯಾಗ ನಾಮ ಹಾಕ್ಕೊಂಡಾನ, ಕೈಯಾಗ ಚಳ್ಳಮ್ ಹಿಡ್ಕೊಂಡಾನ, ದೋತ್ರ ಹಾಕೊಂಡಾನ, ಮ್ಯಾಗ ಒಂದು ಪೈಜಾಮ ಹಾಕೊಂಡಾನ, ಚಳ್ಳಮ್ ಕಿಶೆದಾಗ ಹಾಕೊಂಡ. ಹಾಕೊಂಡು ಇವ್ರ ಜೊತೆ ಹೊಂಟ. ಹೋಗ್ಬೇಕಾದ್ರೆ ಅವಾಗನು ಹಿಂಗ ವಿಠ್ಠಲ ವಿಠ್ಠಲ ಪಾಂಡುರಂಗ, ವಿಠ್ಠಲ ವಿಠ್ಠಲ ಪಾಂಡುರಂಗ, ವಿಠ್ಠಲ ವಿಠ್ಠಲ ಪಾಂಡುರಂಗ ಅನ್ನಕತ್ತು. ಅವಾಗ ಇವ್ರು ಅಂತಾರ, ಏ ತಮ್ಮ ಸುಮ್ಕೊಂಡ್ರು, ನಾವು ಭಜನೆ ಮಾಡಕ್ ಹೊಂಟಿಲ್ಲ, ಕಳ್ಳತನ ಮಾಡಕ್ ಹೊಂಟೇವ್, ಸುಮ್ಕೊಂಡ್ರು ಅದು. ಆತು ಹೋದ್ರು. ಒಂದು ದೊಡ್ಡ ಮನಿ ರೀ, ಕ್ವಾಟಿದ್ದಂಗಿತ್ತು. ಮನಿ ಮ್ಯಾಗ ಹತ್ತಿದ್ರು. ಹತ್ತನ ಮ್ಯಾಗಿನ ಮಾಡಿರ್ತಾವಲ್ಲ, ಮ್ಯಾಗ ನೀವೇ ಕಿಟಕಿ ಬಿಟ್ಟಿರ್ತಾರಲ್ಲ. ಅವಾಗ ಹೇಳಿದ್ರು ಇವ್ರು 4 ಜನ ವಿಚಾರ ಮಾಡಿ, ಇವ ಪಾಪ ಮುಗ್ದಿದ್ದಂಗದಾನ, ಇವನ ಕೆಳಗೆ ಬಿಡೋನು, ಸಿಕ್ಕೊಂಡ್ರೆ ಇವನ ಸಿಕ್ಕೋತಾನ, ಇವನ ಕೆಳಗೆ ಬಿಡೋನು. ಅವಂಗ ಹೇಳಿದ್ರು, ನೋಡಪ್ಪ ಇನ್ನ ಕೆಳಗೆ ಕಳಿಸ್ತೇವೆ, ಹಗ್ಗ ಹಿಡ್ದು ಹೋಗಬೇಕು, ಅಲ್ಲಿ ಮನ್ಯಾಗ ಯಾವ್ಯಾವ ಒಜ್ಜಿ ಒಜ್ಜಿ ಸಾಮಾನು ಅದಾವಲ್ಲ ಅವನ್ನೆಲ್ಲ ತೊಗೊಂಬರ್ಬೇಕು ಅಂದ್. ಒಜ್ಜಿ ಒಜ್ಜಿ ಸಾಮಾನು ಅದಾವಲ್ಲ ಅವನ್ನೆಲ್ಲ ತೊಗೊಂಬರ್ಬೇಕು. ಆತು. ಹಗ್ಗ ಕಟ್ಟಿದ್ರು, ಕೆಳಗಿಳಿಸಿದ್ರು. ಹೊಕ್ಕಾನ ಅಲ್ಲಿ ಇಲ್ಲಿ ಎತ್ತೆತ್ತೆತ್ತೆತ್ ನೋಡಿ ಗೋಣಿ ಚೀಲ್ನ್ಯಾಗ ಎಲ್ಲ ಹಾಕಿದ. ಹಾಕಿ ಅವ್ರು ಸ್ವಕಾಸ ಮ್ಯಾಗ ಜಗ್ಗಿದ್ರು. ಮ್ಯಾಗ ಜಗ್ಗಿ ತೆಗೆದು ನೋಡ್ತಾರ, ಮಂಡ ಕುರಿಪಿ ಮಂಡ ಕುಡುಗೋಲದ, ಹನಿ ಹನಿ ಬಡ್ಕೊಂಡಿವ್. ಅವಾಗ ಹೇಳಿದ, ಅಲ್ಲೋ ತಮ್ಮ ಇವು ಅಲ್ಲ, ಇದ್ರಕ್ಕಿಂತ ವಜ್ಜಿರ್ಬೇಕು ನೋಡ, ಅಂತಾವು ಕಳಿಸು ಅಂದ. ಆತು. ಮತ್ ಹೋದ, ಅಡಿಗೆ ಮನೆ ಅಂದ ಒಂದು ಏನೋ ತಗೊಂಡು ಬಂದ. ತಗೊಂಡು ಬಂದು ಅದಕ್ಕೆ ಕಟ್ಟಿದ. ಕಟ್ಟಿ ಮ್ಯಾಗ ಕಳಿಸ್ತಾನ. ತೆಗೆದು ನೋಡ್ತಾರ ಗೋಣಿ ಚೀಲ್ನ್ಯಾಗ ಬೀಸು ಕಲ್ಲಿತ್ತು.
ನೀನು ಬಡ್ಕೊಂಡಿವ ತಮ್ಮ, ಇಂಥವ್ನ ಕಳಿಸಿದ್ರೆ ನಮ್ಮ ಕೆಲಸ ಆಗಂಗಿಲ್ಲ, ಬಂದಿದ್ದು ಸಿಕ್ಕೋತೀವಿ, ನಾವೇ ಇಳಿದು ಬಿಡು ನಡಿ ಅಂಥೇಳಿ ಇಳ್ದ ಬಿಟ್ರು. ಅರ್ಥ ಮಾಡ್ಕೊಳ್ಳೋದ್ರಾಗ ಏನಿಲ್ಲ. ಮಹಾತ್ಮರ ಸಂಘ ಭಾಳ ಸುಖ ಕೊಡ್ತೈತ್ರಿವ. ಎಷ್ಟು ಚಂದ ಸುಖ ಕೊಡ್ತೈತಿ ಅನ್ನಕ ಒಂದು ಉದಾಹರಣೆ ಹೇಳುತ್ತೆ. ಕೆಟ್ಟವ್ರ ಸಂಘ ಬದುಕನ್ನ ಹಾಳು ಮಾಡಬಹುದು, ಉತ್ತಮರ ಸಂಘ ಬದುಕನ್ನ ಬಂಗಾರ ಮಾಡ್ತದ. ಎಷ್ಟು ಸುಖ ಕೊಡ್ತೈತಿ ಈ ಸಂಘ ನೋಡ್ರಿ. ನೀವು ಎಲ್ಲ ಮರ್ತೀರಿ, ಚಂದ ಕೂತೀರಿ ನೀವು. ಫೋನ್ ಮರ್ತೀರಿ, ಸೀರಿಯಲ್ ಮರ್ತೀರಿ, ಅಮೃತಧಾರೆ ಮರ್ತೀರಿ, ವರ್ಷಿಣಿ ಮರ್ತೀರಿ, ಏನ್ರಿ ಪುಟ್ಟಕ್ಕನ ಗೌರಿ ಮದ್ವೆ ಮರ್ತೀರಿ, ಎಲ್ಲ ಮರ್ತೀರಿ ನೀವು. ನಾಗಿನಿ, ರಾಗಿಣಿ, ರಾಧಾ, ಲಕ್ಷ್ಮಿ ಎಲ್ಲ ನಿಮ್ಮ ಹೆಸರು ಮ್ಯಾಗನ ಧಾರಾವಾಹಿ ಅದಾವು. ಗಂಡ್ಮಕ್ಳ ಹೆಸರು ಮ್ಯಾಗ ಧಾರಾವಾಹಿನೇ ಇಲ್ಲ, ನಿಮ್ಮ ಹೆಸರು ಮ್ಯಾಗ ಅದಾವ. ಯಾಕಂದ್ರೆ ನೀವ ನೋಡೋರು ಮನ್ಯಾಗ ಕೂತ, ಅವ್ರೇನು ನೋಡ್ತಾರೆ? ಎಷ್ಟು ಆನಂದ ಐತಿ ನೀವು ಈ ಸತ್ಸಂಗ, ಎಷ್ಟು ಆನಂದ ಐತಿ. ಎಲ್ಲ ಮರ್ತೀರಿ, ಜಗತ್ತ ಮರೆತು ಕೂತೀರಿ ಒಂದು ಕ್ಷಣ. ಏನೈತಪ್ಪ, ಮನಿ ಚಿಂತಿಲ್ಲ, ಮಕ್ಕಳ ಚಿಂತಿಲ್ಲ, ಮನ್ಯಾಗಿಟ್ಟಿರಲ್ಲ ಗಂಟು ಗಂಟು ಬಂಕಾರ ಅದರ ಚಿಂತಿಲ್ಲ, ಕೊಳ್ಳಾಗ ಹಾಕೊಂಡ್ರೆ ಸರದ ಚಿಂತಿಲ್ಲ, ಮೈಯಾಗ ಹಾಕೊಂಡಿರೋ ಬಟ್ಟಿ ಮ್ಯಾಗಿನ ಚಿಂತಿಲ್ಲ, ನಂದು ಹಂಗೈತಿ ಕಷ್ಟ ಅಂತೇಳಿ ಅದರ ಚಿಂತಿಲ್ಲ, ಸಾಲದ ಚಿಂತಿಲ್ಲ, ಸೂಲದ ಚಿಂತಿಲ್ಲ, ಹೊಲದ ಚಿಂತಿಲ್ಲ, ಮನಿ ಚಿಂತಿಲ್ಲ. ಎಲ್ಲ ಮರೆಸಿ ಸುಮ್ಮ ಕುಂಡ್ರಿಸಿ ಆನಂದವನ್ನು ಕೊಡುವಂತಹ ಕೆಲಸ ಯಾವುದ್ರೊಳಗೈತಿ ಅಂದ್ರೆ ಅದು ಸತ್ಸಂಗ, ಅದು ಪ್ರವಚನದೊಳಗೈತಿ ಹೊರತ ಮತ್ತೆ ಯಾವುದ್ರೊಳಗೂ ಇಲ್ಲ. ಅಷ್ಟು ಆನಂದ ಐತಿ. ಇಲ್ಲಿ ಲಿಂಗ ಪೂಜೆ ಕೂತ್ರ ಪ್ರವಚನ ಅನ್ನೋದೇನೈತೆ, ಸತ್ಸಂಗ ಅನ್ನೋದು ಎರಡು ದೊಡ್ಡದೈತೆ ಗೊತ್ತಾ ನೀವು? ನೀವು ಮನ್ಯಾಗ ನೀವು ಪೂಜೆ ಮಾಡಿದ್ರೆ ಭಾಳ ಅಂದ್ರೆ ಒಂದು ಅರ್ಧ ತಾಸು, 10 ನಿಮಿಷ ನಮ್ಮನ್ನು ನಾವು ಮರಿಬೋದು. ಯಾಕೆ ಪ್ರವಚನ ಭಾಳ ಶ್ರೇಷ್ಠವಾದಂತಹ ಕೆಲಸ ಅಂತಂದ್ರೆ ಭಾಳ ಅಂದ್ರೆ 10 ನಿಮಿಷ ನಮ್ಮನ್ನು ನಾವು ಮರಿಬೋದು. ಆದ್ರೆ ಪ್ರವಚನ ಅನ್ನೋದೇನೈತಲ್ಲ, ಇದು ನಾನು ನನ್ನ ನಷ್ಟ ಮರೆಯುವುದಲ್ಲ, ಒಂದು ತಾಸು ನನ್ನನ್ನು ನಾನು ಮರಿತೀನಿ, ನಿಮ್ಮನ್ನು ನೀವು ಮರೆಸಿ ನಮ್ಮನ್ನು ಅರೆಸುವಂತಹ ಕೆಲಸ ಯಾವುದು ಮಾಡ್ತದಂದ್ರೆ ಅದು ಪ್ರವಚನ ಮಾತ್ರ ಮಾಡ್ತದ, ಸತ್ಸಂಗ ಮಾತ್ರ ಮಾಡ್ತದ. ಅಟ್ಟ ತಾಕತ್ತಿದ್ರ ಒಳಗೈತಿ. ಅದಕ್ಕೆ ಮಾಡಬೇಕ್ರಿ, ಎಂಥವ್ರ ಸಂಘ ಮಾಡಬೇಕು? ಭಾಳ ಜನ ಹೇಳ್ತಾರೆ, ಭಾಳ ಜನ ಹೇಳ್ತಾರೆ, ಅವ್ರ ಜೊತೆ ಹೋಗ ಒಳ್ಳೆ ವಾಕ್ಯ, ಇವ್ರ ಜೊತೆ ಹೋಗ ಒಳ್ಳೆ ವಾಕ್ಯ, ಅಲ್ಲಿ ಹೋಗ ಒಳ್ಳೆ ವಾಕ್ಯ, ಸೀರಿಯಲ್ ನೋಡು ಒಳ್ಳೆ ವಾಕ್ಯ, ಅದನ್ನು ಮಾಡು ಒಳ್ಳೆ ವಾಕ್ಯ. ಯವ್ವಾ, ನೀವು ನಿಮ್ಮ ಮಕ್ಕಳ ಮ್ಯಾಗ ನಂಬಿಕೆ ಇಟ್ಟು ಎಲ್ಲಿ ಕಳಿಸಿದ್ರು ಮಕ್ಕಳು, ಈಗ ಕಲಿಯುಗ ಸತ್ಯಕ್ಕಿಂತ ಸುಳ್ಳಿಗೆ ಬಹಳ ಬೆಲೆ ಐತಿ.
ಸುಳ್ಳನ್ನ ಬೆನ್ನ ಹತ್ತಿ ಹೊಟ್ಟಾನ ಮನುಷ್ಯ, ಸುಳ್ಳಿನ ಹಿಂದೆ ಬೆನ್ನ ಹತ್ಯಾನ. ಆದ್ರೆ ನಾವು ಅರ್ಥ ಮಾಡಿಕೊಳ್ಳಬೇಕು, ಇಲ್ಲಿ ಯಾರ ಸಂಘ ಮಾಡಿದರೆ ನನ್ನ ಮಗ ಉದ್ಧಾರ ಆಕ್ಕಾನ, ಯಾರ ಸಂಘವನ್ನ ಮಾಡೋದ್ರಿಂದ ನಾವು ಉದ್ಧಾರ ಆಕ್ಕೇವು ಅನ್ನೋದು ತಿಳ್ಕೊಂಡಾಗ ನೀವು ಅರ್ಥ ಮಾಡ್ಕೊಳ್ರಿ, ಯಾರು ಮಹಾತ್ಮರ ಸಂಘವನ್ನ ಮಾಡ್ಯಾರ, ಯಾರು ಸತ್ಯವಂತರ ಸಂಘ ಮಾಡ್ಯಾರ, ಯಾರು ಶುದ್ಧ ಮನಸ್ಸಿನವರ ಸಂಘ ಮಾಡ್ಯಾರ, ಯಾರ ಹೃದಯದೊಳಗ ಹೂವು ಅರಳೈತಲ್ಲ ಅಂಥವ್ರ ಸಂಘ ಮಾಡಿದ್ರೆ ಮಾತ್ರ ಈ ಬದುಕು ಉದ್ಧಾರ ಆಗಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ಹಾಳಾಗಿ ಹೋಗಿಬಿಡುತ್ತದೆ. ಮತ್ತ ಪರಮಾತ್ಮನ ಮುಟ್ಟಬೇಕಲ್ಲ, ಪರಮಾತ್ಮನನ್ನ ಮುಟ್ಟಬೇಕು, ಈ ಅಂತರಾತ್ಮ ಪರಮಾತ್ಮನನ್ನ ಕೂಡಬೇಕು. ಆತ್ಮ ಪರಮಾತ್ಮವಾಗಬೇಕಂದ್ರೆ ಏನು ಮಾಡಬೇಕು? ಏನು ಮಾಡಬೇಕು ನೋಡ್ರಿ, ನಾವು ಮಹಾತ್ಮರಾಗಬೇಕಂತೇವ್ರಿ, ಖರೆ ಏನು ಮಾಡೋದು? ನಮಗೆ ಸಂಘನ ಭಾಳ ಅದಾವ. ಮನೆಗೆ ಹೋಗಬೇಕಂತೇಳಿ ಅತನಿಗೆ ಹೋದ್ರೆ, ಮಠಕ್ಕೆ ಬರ್ಬೇಕಂತೇಳಿ ಬೇರೆ ಕಡೆ ಹೋದ್ರೆ ನೋಡ್ರಿ, ನೀವು ಪರಮಾತ್ಮನನ್ನ ಮುಟ್ಟಬೇಕಾಗಿತ್ತಂದ್ರೆ ನಾನು ಇಂಜಿನಿಯರ್ ಆಗಬೇಕಂತೇಳಿ ಆರ್ಟ್ಸ್ ಕಾಲೇಜಿಗೆ ಹೋದ್ರೆ ನಡೀತೈತನ? ಇಂಜಿನಿಯರ್ ಆಗಬೇಕಂತ ನೀ ಅನ್ಕೊಂಡು ಆರ್ಟ್ಸ್ ಕಾಲೇಜಿಗೆ ಹೋದ್ರೆ ನಡೀತೈತನ? ಇಲ್ಲ. ಇಂಜಿನಿಯರ್ ಆಗಬೇಕಂದ್ರೆ ಇಂಜಿನಿಯರ್ ಕಾಲೇಜಿಗೆ ನಾವು ಹೋಗ್ಬೇಕು. ನೀನು ವಿಜ್ಞಾನಿ ಆಗಬೇಕಂತ ಮಾಡಿ ಆರ್ಟ್ಸ್ ಓದಿದ್ರೆ ನಡೆಯುವುದಿಲ್ಲ. ನೀ ವಿಜ್ಞಾನಿ ಆಗ್ಬೇಕಂದ್ರೆ ಸೈನ್ಸ ಓದ್ಬೇಕು. ನೀ ಟೀಚರ್ ಆಗ್ಬೇಕಂತ ಮಾಡಿ ಆರ್ಟ್ಸ ಓದ್ಬೇಕು. ನೀನು ಬ್ಯಾಂಕ್ ಒಳಗೆ ಕೆಲಸ ಮಾಡ್ಬೇಕಂದ್ರೆ ಕಾಮರ್ಸ ಓದಬೇಕು. ನಾ ಬ್ಯಾಂಕ್ ಒಳಗೆ ಕೆಲಸ ಮಾಡ್ತೇನಂತೇಳಿ ಆರ್ಟ್ಸ್ ಓದಿದ್ರೆ ನಡೆಯುವುದಿಲ್ಲ. ನಾ ಟೀಚರ್ ಹಾಕಿನಂತೇಳಿ ಇಂಜಿನಿಯರ್ ಓದಿದ್ರೆ ನಡೆಯುವುದಿಲ್ಲ. ಹೆಂಗ ನೀ ಇಂಜಿನಿಯರ್ ಆಗಬೇಕಾಗಿತ್ತಂದ್ರೆ ಇಂಜಿನಿಯರ್ ಕಾಲೇಜಿಗೆ ಹೋಗಬೇಕು, ಟೀಚರ್ ಆಗಬೇಕಾಗಿತ್ತಂದ್ರೆ ಆರ್ಟ್ಸ್ ಕಾಲೇಜಿಗೆ ಹೋಗಬೇಕು, ನೀ ಬ್ಯಾಂಕ್ ಒಳಗೆ ಕೆಲಸ ಮಾಡಬೇಕಾಗಿತ್ತಂದ್ರೆ ಕಾಮರ್ಸ್ ಓದಬೇಕು, ನೀನು ವಿಜ್ಞಾನಿ ಆಗಬೇಕಾಗಿತ್ತಂದ್ರೆ ಸೈನ್ಸ್ ಓದಬೇಕು. ಹಂಗ ನನ್ನ ಬದುಕು ಪರಮಾತ್ಮನನ್ನ ಮುಟ್ಟಬೇಕಾಗಿತ್ತಂದ್ರೆ ಶರಣರ ಸತ್ಪುರುಷರ ಸಂಘ ಮಾಡಬೇಕು. ಬದುಕಿನೊಳಗ ಎರಡು ದಾರಿಗಳಿರ್ತಾವ. ನೀವು ಯಾವುದನ್ನ ಹಿಡಿತೀರೋ ಹಂಗ ನೀವು ಹಾಕಿರಿ. ಅದಕ್ಕೆ ಮಾಡುದು ಮಾಡಬೇಕು, ಒಳ್ಳೆಯವರ ಸಂಘ ಮಾಡಬೇಕು, ಹೋಗೋದು ಹೋಗಬೇಕು, ಮಠಕ್ಕೆ ಹೋಗಬೇಕು, ಕೇಳುವುದು ಕೇಳಬೇಕು, ಪ್ರವಚನನ ಕೇಳಬೇಕು. ಕಿವಿ ಕೆಟ್ಟವ್ರ ಸಂಘ ಮಾಡಿದರೆ ಕಿವಿ ಕೆಡ್ತ, ಕಣ್ಣು ಕೆಟ್ಟವ್ರ ಸಂಘ ಮಾಡ್ತು ಕಣ್ಣು ಕೆಡ್ತು, ನಾಲ್ಗೆ ಕೆಟ್ಟದ್ದು ಮಾತಾಡ್ತು ನಾಲ್ಗೆ ಕೆಡ್ತು, ನಾಲ್ಗೆ ಕೆಟ್ಟದ್ದು ರುಚಿ ನೋಡ್ತು ನಾಲ್ಗೆ ಕೆಡ್ತು, ಚರ್ಮ ಒಳ್ಳೇದು ಭಾಳ ಚಂದಂದ ಕೆಟ್ಟದ್ದ ಸ್ಪರ್ಶ ಮಾಡ್ತು ದೇಹ ಕೆಡ್ತು, ಮತ್ತಿನ್ನೇನು ಉಳಿತು? ಇವು ಎಲ್ಲವೂ ಸಂಘ ಮಾಡಿದ ಕೆಟ್ಟತಪ್ಪ ಅಂತಂದ್ರೆ ಇದು ಹೆಂಗ ಪರಮಾತ್ಮನ ಪ್ರಸಾದ ಆಗಕ್ಕೆ ಸಾಧ್ಯ?
ಕಣ್ಣು ಶುದ್ಧವಾಗಿರಬೇಕು, ಕಿವಿ ಶುದ್ಧವಾಗಿರಬೇಕು, ಮಾತಾಡುವಂತಹ ಮಾತು ಶುದ್ಧವಾಗಿರಬೇಕು, ಈ ಕಾಯ ಶುದ್ಧವಾಗಿರಬೇಕಾಗಿತ್ತಂದ್ರೆ ಕಣ್ಣು ಮಹಾತ್ಮರ ಸಂಘವನ್ನ ಮಾಡಿ ಮಹಾತ್ಮರ ದರ್ಶನವನ್ನು ಪಡಿಬೇಕು. ಕಿವಿ ಮಹಾತ್ಮರ ನುಡಿಗಳನ್ನು ಕೇಳಿ ಈ ಕಿವಿ ಪಾವನ ಆಗಬೇಕು. ಮಾತು ನಾಲಿಗೆ ಮಹಾತ್ಮರ ಹೆಸರನ್ನ ಹೇಳಿ ಅಥಣೀಶ, ಹಾನಗಲ್ಲ ಕುಮಾರೇಶ, ಬಸವಣ್ಣ, ಗುರುಸಿದ್ದೇಶ ಅನ್ನುವ ಮಾತಿನಿಂದ ನಾಲಿಗೆ ಪ್ರಶುದ್ಧವಾಗಿರಬೇಕು. ಹಂಗ ಈ ಕಾಯ ಯಾವಾಗ ಗುರುವಿನ ಪಾದದ ಮೇಲೆ ನಮ್ಮ ಹಣೆ ಮುಟ್ಟಿತು ಅವಾಗ ಈ ಕಾಯ ಪ್ರಸಾದ ಆಗಾಕ ಸಾಧ್ಯ ಹೊರತು ಹಂಗ ಮಾಡ್ತೇವಂದ್ರೆ ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಅದಕ್ಕೆ ಸಂಘ ಮಾಡಬೇಕು. ಕಣ್ಣು ಕೆಟ್ಟದ್ದ ಸಂಘ ಮಾಡಬಾರದು, ಗುರುದರ್ಶನದ ಸಂಘವನ್ನ ಮಾಡಬೇಕು. ಕಿವಿ ಕೆಟ್ಟದ್ದ ಸಂಘವನ್ನ ಮಾಡಬಾರದು, ಸತ್ಯ ಶರಣರ ನುಡಿಗಳನ್ನು ಕೇಳುವುದರ ಸಂಘ ಮಾಡಬೇಕು. ಕಾಯ ಕೆಟ್ಟದರ ಹಿಂದೆ ಹೋಗಬಾರದು, ಕಾಯ ಗುರುವಿನ ಸಂಘವನ್ನ ಮಾಡಬೇಕು. ನೋಡ್ರಿ, ಕಾಯಿಯೊಳಗ ಕೊಬ್ಬರಿತ್ತಂದ್ರ ಕಾಯಿಗೆ ಬಹಳ ಕಿಮ್ಮತ್ತಿರ್ತದ. ಕಾಯಿಯೊಳಗ ಕೊಬ್ಬರಿದ್ರೆ ಕಾಯಿಗೆ ಬಹಳ ಕಿಮ್ಮತ್ತಿರ್ತದ. ಹಂಗ ಈ ಕಾಯದೊಳಗ ಒಂದಿಟ್ಟು ಕಬರಿತ್ತಪ್ಪ ಅಂತಂದ್ರೆ ಈ ಕಾಯಕ್ಕೆ ಕಿಮ್ಮತ್ತು ಬರ್ತದ. ಮತ್ತ ಕಾಯಿಯೊಳಗ ಚಲೋ ಕೊಬ್ಬರಿ ಆಗಬೇಕಂದ್ರೆ ಬೆಳಸಾವ ಚಲೋ ತಂಗ ಉಪ್ಪು ಹಾಕಿ ನೀರು ಹಾಕಿ ಬೆಳೆಸಬೇಕು. ಹಂಗ ಈ ಕಾಯದೊಳಗ ಕಬರು ಬರಬೇಕಾಗಿತ್ತಂದ್ರೆ ಅಥಣಿ ಶಿವಯೋಗಿಗಳ ಚರಿತ್ರೆಯನ್ನ ಕೇಳಬೇಕು. ಗಾನ ಮಾಡಬೇಕಾಗಿತ್ತಂದ್ರೆ ಎಂಥವರ ಸಂಘವನ್ನ ಮನುಷ್ಯ ಮಾಡಬೇಕು. ಸಂಘದೊಳಗ ಎರಡದಾವ, ಒಂದು ಕೆಟ್ಟದ್ದು, ಒಂದು ಒಳ್ಳೆಯದು. ಒಂದು ಸಜ್ಜನರ ಸಂಘ, ಒಂದು ದುರ್ಜನರ ಸಂಘ. ಆಯ್ಕೆ ನಿಮ್ಮ ಮುಂದೈತಿ. ಎರಡು ದಾರಿ ಅದಾವ. ಒಂದು ಅಣ್ಣಗಳ ಎರಡು ದಾರಿ ಅದಾವ. ಒಂದು ಮಠದ ದಾರಿ, ಇನ್ನೊಂದು ಚಟದ ದಾರಿ. ಮಠದ ದಾರಿ ಹಿಡಿದ್ರೆ ಉದ್ಧಾರ ಆಕ್ಕಿರಿ, ಚಟದ ದಾರಿ ಇದ್ರೆ ಹಿಡಿದ್ರೆ ಹಾಳಾಕ್ಕಿರಿ. ಯವ್ವ, ಎರಡು ದಾರಿ ಅದಾವು, ಸೀರಿಯಲ್ ದಾರಿ, ಇನ್ನೊಂದು ಬದುಕನ್ನ ಬಂಗಾರ ಮಾಡೋ ದಾರಿ. ನೀವು ಸೀರಿಯಲ್ ದಾರಿ ಹಿಡಿದ್ರೆ ಬದುಕ ಹರಿದು ಹೋಗ್ತದ. ಅಥಣಿ ಶಿವಯೋಗಿಗಳ ಚರಿತ್ರೆ ಕೇಳಾಕ ಬಂದ್ರ ಬದುಕ ಬಂಗಾರ ಆಗ್ತದ. ದಾರಿಯೊಳಗ ಎರಡ, ನೀವು ಎಲ್ಲ ಹುಟ್ಟಿನಿಂದ ಹಿಡಿದು ಸಾಯು ಮಟನು ಸಂಘಜೀವಿ.
ಹೊಟ್ಟಿ ತಾಯಿಯ ಗರ್ಭದೊಳಗ ಇರುವಾಗಿನಿಂದ ಹಿಡಿದು ಭೂಮಿ ಗರ್ಭಕ್ಕೆ ಹೋಗುವವರೆಗೂ ಕೂಡ ಸಂಘಜೀವಿಯಾಗನೇ ಇರ್ತಾನೆ. ಹುಟ್ಟುಪಕ್ಕಿಂತ ಪೂರ್ವದೊಳಗನು ಸಂಘಜೀವಿಯಾದ. ಹೊಟ್ಟಿಯೊಳಗಿದ್ದಾಗ ತಾಯಿ ಸಂಘ ಮಾಡ್ತಾನ ಮನುಷ್ಯ. ಹೊಟ್ಟಿ ಬಿಟ್ಟು ಹೊರಗೆ ಬಂದ ಮೇಲೆ ತಾಯಿಯ ಜೊತೆಗೆ ಸುತ್ತಲಿರುವಂತಹ ಬೀಗರು, ತಂದೆ, ಅಕ್ಕ, ಅಣ್ಣ ಇವರೆಲ್ಲರ ಸಂಘವನ್ನು ಮಾಡ್ತಾನೆ. ಬೆಳೀತಾ ಬೆಳೀತಾ ಶಿಕ್ಷಕರ ಸಂಘ, ಬೆಳೆದು ದೊಡ್ಡವಾದ ಗೆಳೆಯರ ಸಂಘ, ಇನ್ನು ಇವು ಉದ್ಯೋಗ ತೆಗೆದುಕೊಂಡ ಹೆಣ್ಣಿನ ಸಂಘ, ಹೆಣ್ಣಿನ ಸಂಘ ಆದಮೇಲೆ ಮತ್ತೆ ಮಕ್ಕಳ ಸಂಘ, ಮಕ್ಕಳ ಸಂಘ ಆತು, ಇನ್ನು ವಯೋವೃದ್ಧರ ಸಂಘ, ಇನ್ನು ವಯೋವೃದ್ಧರ ಸಂಘ ಆತು. ಸತ್ಯವಪ್ಪ ಅಂತಂದ್ರೆ ಭೂಮಿ ಸಂಘ. ಎಲ್ಲೇ ತಾಯಿ ಗರ್ಭದಿಂದ ಹಿಡಿದು ಭೂಮಿ ಗರ್ಭಕ್ಕೆ ಹೋಗುವವರೆಗೂ ಮನುಷ್ಯ ಸಂಘ ಮಾಡಲೇಬೇಕು. ಏಕಾಂಗಿಯಾಗಿ ಬದುಕಾಕ ಸಾಧ್ಯನೇ ಇಲ್ಲ. ಯಾಕಂದ್ರೆ ಮನುಷ್ಯ ಏಕಾಂಗಿಯಾಗಕ್ಕೆ ಸಾಧ್ಯ ಇಲ್ಲ. ನ ರಮತೆ ಏಕಾಂತ ವೇದಗಳು ಹೇಳ್ತಾವೆ. ಏಕಾಂಗಿಯಾಗ ಮನುಷ್ಯ ಬದುಕಾಕ ಸಾಧ್ಯನೇ ಇಲ್ಲ.